ಇಲ್ಲಿ ಬಿದ್ದು ಇಲ್ಲಿ ಹಿಂಗೆ ಎದ್ಕೊಂತ ಹೋಯ್ತು. ಬಾನೆಟ್ ಇಲ್ಲಿ ಬಿದ್ದು ಕಲ್ಲು ಇಲ್ಲಿ ಇಲ್ಲಿ ರಾತ್ರಿ ಕೊಲ್ತಂದು ಹೊಡೆದ್ರು, ಇಲ್ಲಿ ಬಿತ್ತು. ನಾನು ಕತ್ಲೆ ಇಳಿಯಕ್ ಹೋಗಲ್ಲ, ಮತ್ತೆ ಯಾಕೆ ಬಿಡಪ್ಪ ಕಿರಿಕಿರಿ ಅಂತೇಳಿ ನೋಡಿ ಸರ್, ಹಿಂಗೆ ಕಟ್ಟದಂಗೆ ಆಯ್ತು ಸರ್. ಕೊರ್ರೆ ಕೊಲ್ತಂದು ಹೊಡೆದ್ರು, ಅದು ಇಲ್ಲಿ ಬೀಳ್ಬೇಕಾಯ್ತು. ಕೊಲ್ಲು ಇಲ್ಲಿ ಬಿದ್ದರೆ ಸೀದ್ ನನಗೆ ಬೀಳುತ್ತೆ ಥೇಟ್. ಇಲ್ಲಿ ಬಿದ್ದಾಗ ಅದು ಹಿಂಗೆ ಹೊಡೆದ್ರಲ್ಲ, ಅದು ಅಲ್ಲಿ.
ಬಂದ್ ಮಾಡು ಬರ್ತಿತ್ತದು. ಹಾಂ,
ನಾನು ಕೊಪ್ಪಳಲಿದ್ದ ಚ ನನ್ನ ವಿಧಾನಸಭಾ ಕ್ಷೇತ್ರಕ್ಕೆ ಹೊಂಟೀನಿ. ಹೊಂಟನ್ ಟೈಮ್ನಾಗ ರಾತ್ರಿ ಒಂಬತ್ತಾಗಿ ಎಂಟು ನಲವತ್ತೈ ಒಂಬತ್ತಾಗಿರ್ಬೇಕು. ನಿಂತು ಕತ್ಲು ಇಲ್ಲಿದ್ದ ಬಂದು ಸಡಾ ಅಂತ ಕೊಲ್ಲು ಹೊಡೆದ್ರು. ನಾನು ಮುಂದೆ ಕುಂತಿದ್ದೆ, ಅದು ಸೀದಾ ನನಗೆ ಬೀಳ್ಬೇಕಾಯ್ತು ಕೊಲ್ಲು. ಅಂಥದ್ದು ಬಾನಟ್ಟಿಗೆ ಬಿತ್ತು. ಬಾನಟ್ ಹೊಟ್ರೆ ಕಟ್ಟಾಗಿ ಇಲ್ಲಿದ್ದ ಇಲ್ಲಿ ಒಂದು ತಲೆ ಬಿದ್ದು ಇದೇ ಕೊಲ್ಲು ಇಲ್ಲಿ ಬಿದ್ದು ಇಲ್ಲಿ ಬಿದ್ದು ಇಲ್ಲಿ ಬಿದ್ದೈತೆ, ಮೂರು ಕಡೆ ಬಿದ್ದೈತೆ. ಎಸ್ ಪಿಗೆ ಒಂದು ಗನ್ಮನ್ ಕೇಳಂತ, ಒಂದು ಗನ್ಮನ್ ಕೊಡ್ರಿ ಅಂತ ಕೇಳಿದ್ರೆ ಒಂದು ಗನ್ಮನ್ ಕೊಡೋಂಥ ಅವಕಾಶ ಮಾಡಿಕೊಡ್ತಿಲ್ಲ. ಯಾಕಂದ್ರೆ ಇಲ್ಲಿ ಇರೋಂಥ ಅಧಿಕಾರ ಒತ್ತಡಕ್ಕಾಗಿ. ಇಲ್ಲಿ ಹೇಳೋ ಮಾತು ನೇರವಾಗಿ ಕೊಲ್ಲು ಬಿದ್ದಂತ ಹೇಳ್ತಾರೆ.
ಇದ್ರ ಬಗ್ಗೆ ಏನಾರು ಕಂಪ್ಲೇಂಟ್ ಮಾಡಿದ್ರ ಸರ್?
ಏನು ಮಾಡಿಲ್ಲ, ಸುಮ್ಮನೆ ಯಾಕೆ ಬಿಡುತ್ತೆ ಅದು ಹೇಳೋ ಬಿಡಪ್ಪ ಅಂತ ಸುಮ್ಮನೆ ಆಗ್ಬಿಟ್ಟೆ ನಾನು. ಕಂಪ್ಲೀಟ್ ಮಾಡಿಲ್ಲ, ರಾತ್ರಿ ಹೇಟ್ ಬಿತ್ತಿದ್ದು
ಇದು ಎಲ್ಲಿ ನಡೆದದ ಸರ್ ಘಟನೆ?
ಮರಳಿ ಹೋಗ್ಲಿಲ್ಲ. ಅದು ನನಗೆ ಬೀಳ್ಬೇಕು, ಅದು ಬೈಪಾಸ್ ಕೊಲ್ಲದು ಸ್ವಲ್ಪ ಮುಂದೆ ಕರೆಕ್ಟ್ ಇಲ್ಲಿ ಬಿತ್ತು. ಈ ಕೊಲ್ಲ ಇಲ್ಲಿ ಬಿದ್ದರೆ ಕರೆಕ್ಟ್ ನನಗೆ ಇಲ್ಲಿ ಬೀಳುತ್ತೆ ತಲೆಗೆ, ಗ್ಯಾರಂಟಿ. ಈ ಸೈಡ್ ಇಲ್ಲೇ ಕುಂತಿದ್ದಲ್ಲ ಮುಂದೆ ಅದು ಅವ್ರು ಕರೆಕ್ಟ್ ಅಲ್ಲಿ ಇಲ್ಲಿ ಬೀಳೋಕೊಲ್ಲ, ಅಲ್ಲಿ ಬಿದ್ದರೆ ಈ ಹೇಟ್ ಇಲ್ಲಿ ಬೀಳುತ್ತೆ ನನಗೆ ಗ್ಯಾರಂಟಿ.
ಟಾರ್ಗೆಟ್ ನಿಮ್ಮನ್ನ ಮಾಡ್ತಾರೆ.
ಈಗಿರೋಂಥ ಟೈಮ್ನಲ್ಲಿ ಕೂಡ ನಾವು ಶಾಸಕರಿದ್ದಲ್ಲಿ ಕೂಡ ಬಹಳ ಗಂಭೀರವಾಗಿ ಆರೋಪ ಮಾಡಿದ ನನ್ನ ಮ್ಯಾಗ. ಇಲ್ಲ ಶಾಸಕರು ಎಲ್ಲ ತಮ್ಮ ಸೋಜಾತರನ್ನೇ ಅಧಿಕಾರಿಗಳಕ್ಕೆಂದು ಇಲ್ಲಿ ದರ್ಬಾರ್ ಮಾಡ್ತಾನಂತೇಳಿ ಬಹಳ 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 ಮಾತಾಡ್ತಿದ್ದೆ ಮೀಡಿಯಾದಿಂದ. ಬಹಳಷ್ಟು ಮಂತ್ರಿಗೆ ನಾನು ಖಂಡಿಸ್ಬೇಕಾಗ್ತೈತಿ. ಯಾವತ್ತಿಗೆ ಯಾವುದೇ ಶಾಸಕರಿದ್ರೆ ಯಾರು ಶಾ ಸರ್ಕಾರ ಇದ್ರೆ ಅಲ್ಲಿ ಕೆಲಸ ಮಾಡೋರು ನೋಡ್ಬೇಕಾಗ್ತದೆ. ಅವತ್ತಂತ ಹೇಳಿದಂಥ ಮಾತು ಇವತ್ತು ಮೊನ್ನೆ ಪಾಪ ಒಂದು ಎಸ್ ಟಿ ಕಮ್ ಕಮ್ಯುನಿಟಿ ಹುಡುಗ ಸುರೇಶ್, ಇಲ್ಲಿ ನಮ್ಮ ಎಸ್ ಸಿ ಸಮಾಜಕ್ಕೆ ಸಂಬಂಧಪಟ್ಟಂಗ ರಮೇಶ್ ಇಬ್ಬರನ್ನ ಇದಕ್ಕೆ ನಮ್ಮ ಅನುಸಾಗರಕ್ಕೆ ಹಾಕಿದ ಸಂದರ್ಭದಲ್ಲಿ ಕೂಡ ಇವತ್ತೇನ ಸ್ವಜಾತರ ಸ್ವಜಾತರ ಅಂತ ಒಂದೊಂದು ಸಂದರ್ಭದಲ್ಲಿ ಮಾನ್ಯ ಮ- ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಪಾಪ ಅವ್ರ ಮನೆಯಲ್ಲಿ ಹಲವಾರು ಬಹಳಷ್ಟು ಮನೆಯಲ್ಲಿ ಹೆಲ್ತಿನ ಪ್ರಾಬ್ಲಮ್, ಮನೆ ಮಕ್ಕಳು ಶಿಕ್ಷಣ ಪ್ರಾಬ್ಲಮ್ ಐತಿ ಸರ್, ಅಲ್ಲಿ ಬೇಡ ನಾವು ಭಾಳ ಇಲ್ಲಿ ನಮ್ದು ಏನು ಪ್ರಾಬ್ಲಮ್ ಇಲ್ಲ ಈ ಸ್ಟೇಷನಲ್ಲಿ ಅಂದ್ರೂ ಕೂಡ ಸುರೇಶ್ನ ಹನುಮಸಾಗರಕ್ಕೆ ಹಾಕಿ ಇಬ್ಬರನ್ನ ಹನುಮಸಾಗರಕ್ಕೆ ಹಾಕಿದ ಸಂದರ್ಭ ಕೂಡ ಮೊನ್ನೆ ಎಸ್ ಪಿ ಮಾತಾಡಿ ಅದೇ ರಮೇಶ್ನ ಮತ್ತೆ ಕನಿಗೆಗೆ ಹಾಕ್ಸಂತ ಕೆಲಸ ಮಂತ್ರಿಗಳು ಮಾಡಿದ್ರು. ಮಾಡಿದ್ರೆ ಪಾಪ ಸುರೇಶ್ ಆ ಕುಟುಂಬದ ಹೋಗಿ ಅವ್ರ ಮನೆ ಮುಂದೆ ಇಸ್ಸ ತಗೊಂಬಕ್ ಹಚ್ಚಿದ್ರು ಅಂದ್ರೆ ಅವ್ರ ಕಷ್ಟ. ಇವತ್ತು ಯಾವುದೇ ಹೋದ್ರು ಕೂಡ ಒಬ್ಬ ಮನುಷ್ಯ ಸರ್ಕಾರದಲ್ಲಿ ಒಬ್ಬ ಶಾಸಕರು ಮಂತ್ರಿ ಹೋಗಿ ನಮ್ಮ ಸಮಸ್ಯೆ ಬಗೆಹರ್ ತಮ್ಮ ಕಲ್ಪನೆ ಇಟ್ಕೊಂಡು ಹೋಗಿ ತಗೊಂಡು ಕೂಡ ಪಾಪ ಮನುಷ್ಯಗೆ ಇನ್ನೂ ಸಮಸ್ಯೆ ಯಾವುದು ಪರಿಹಾರ ಸಿಕ್ಕೇ ಇಲ್ಲ.
ಸೈಲೆಂಟ್ ಮಾಡು.
ಪರಿಹಾರ ಅಂದ್ರೇನು, ಈ ರೀತಿ ಇರ್ಬೇಕೆಂಬುದು ಜಾಗ ಸಿಕ್ಕಿಲ್ಲ. ಇನ್ನು ಅದು ಹನುಮ ಸಾಗರಕ್ಕೆ ಆರ್ಡರ್ ಇರೋದ್ರಿಂದ ಬಹಳಷ್ಟು ನಾನು ಖಂಡಿಸ್ಬೇಕಾಗ್ತದೆ. ನಾನಂತ ಮೊನ್ನೆ ಗನ್ಮನೆ ಕೇಳಿದೆ, ಇಂತೆಲ್ಲ ಹತ್ತಾರು ಘಟನೆಗಳು ಆಗ್ತಾ ಇದೆ ಸರ್. ಮೊನ್ನೆ ಹೋದ ಸಂದರ್ಭಗಳು ಕೂಡ ನನ್ನ ಕಾರ್ ಕತ್ಲೆ ನಿಂತು ಕೊಲ್ಲೋಡಿದ್ರು. ಇವತ್ತೇ ನನ್ನ ಕಾರು ಮುಂದೆ ಬಾನಟು ನೆಗ್ಗೈತಿ, ಗ್ಲಾಸು ಹೊಡೆದೈತೆ. ಆದ್ರೆ ನಾನು ಇಳಿ ಕತ್ತಲೆ ಇಲ್ಲಾರ್ದಂಗೆ ನಾನು ಹೋಗ್ಬಿಟ್ಟೆ. ಆದ್ರೆ ಇವತ್ತು ಇಂಟೆಲಿಜೆಂಟ್ ಒಂದು ವರದಿ ಮೊನ್ನೆ ಎಸ್ ಪಿಗೆ ಕೊಟ್ಟೆ, ಕೊಡ್ಬೇಕು ಇಲ್ಲಿ ಶಾಸಕರಿಗೆ ಅಂತೇಳಿ ಕೊಟ್ಟರು ಕೂಡ ಜಿಲ್ಲೆ ಎಸ್ ಪಿ ಅಂತ ಹೇಳ್ತಾರೆ, ಸರ್ ಇಲ್ಲ ನಾನು ಬೆಂಗಳೂರು ಕಳಿಸ್ತೀನಿ ಸರ್, ಬೆಂಗಳೂರಿಂದ ವರದಿ ಬರಬೇಕು. ಜಿಲ್ಲೆದ ಎಲ್ಲಾ ಶಾಸಕರಿಗೆ, ಮಾಜಿ ಸಂಸದರಿಗೆ ಗನ್ಮನ್ ಕೊಟ್ಟು ಇಡೀ ರಾಜ್ಯದಲ್ಲಿ ಒಬ್ಬರಲ್ಲ, ಬಿಡ ಕೊಪ್ಪಳ ಅಂತಲ್ಲ, ಇಡೀ ಇಪ್ಪತ್ತೆಂಟು ಜಿಲ್ಲೆದಾಗ ಕೂಡ ಇವತ್ತು ಎಲ್ಲರಿಗೂ ಶಾಸಕರಿಗೆ ಸೋತರ್ ಗೆದ್ದರ್ ಕೊಟ್ಟರು ಕೂಡ ಇಲ್ಲಿ ಜಿಲ್ಲಾ ಉಸ್ತುವಾರಿ ಮಾತ್ರ ಮಾತ್ರ ಆದ್ಯತೆ ಕೊಟ್ಟು ಒಂದು ಗನ್ಮನ್ ಕೊಡೋಂಥ ಕೆಲಸ ಇವತ್ತು ಆಗ್ತಿಲ್ಲ. ನಾವು ನಮ್ಮ ಶಾಸಕರು, ಎಮ್ ಎಲ್ ಸಿ ಮೇಡಮ್ ಅವರು ಎಲ್ಲರೂ ಹೋಗಿ ಮನೆ ಎಸ್ ಪಿ ಮನೆ ಕೊಟ್ಟು ಸರ್ ಇಲ್ಲಿ ಬಹಳಷ್ಟು ಓಸಿ ಇಸ್ಪೋಟು ಕ್ಲಬ್ ದಂಧೆ ನೂರಾರು ದಂಧೆ ಪ್ರತಿ ದಿನ ನಡೀತಾವಂತ ಮನೆ ಕೊಟ್ಟರು ಕೂಡ ಅಕ್ರಮವಾಗಿ ನಡೀತಾವಂದ್ರು ಕೂಡ ಮಾಫಿ ಮಾಡು ಉಸು ಅಂತ ಎಷ್ಟು ಕೊಟ್ಟರು ಕೂಡ ಮನವಿ ಸೀರಿಯಸ್ ಆಗಿ ಹಕ್ ಪತ್ರ ಕೊಟ್ಟು ಸರ್ ಯಾವ ಸರ್ ನಂಬರ್ ನಡೀತೈತಿ, ಯಾವ ಸರ್ ನಂಬರ್ದಾಗಿಲ್ಲ, ಯಾವ ಕ್ಷೇತ್ರ ನಡೀತೈತಿ, ಯಾವ ಕ್ಷೇತ್ರ ಯಾವ ಹೋಬಳಿ ಯಾವ ವಿಲೇಜ್ ಅಂತ ಕೂಡ ಪಟ್ಟಿ ಮಾಡಿ ಕೊಟ್ಟರು ಕೂಡ ಇವತ್ತು ಅಧಿಕಾರಿಗಳು ತಮ್ಮ ಸೋರ್ಸ್ಗಾಗಿ ತಾವೇನು ತಿಂಗಳ ತಿಂಗಳ ತಮ್ಮ ಆದಾಯಕ್ಕಾಗಿ ನಮಗೆ ಸುಳ್ಳು ಅಂತ ಕೆಲಸ ಮಾಡಿದ್ರು. ಇಲ್ಲ ಸರ್ ಅವ್ರಿಗೆ ಪರ್ಮಿಷನ್ ಐತೆ ಎಂಬುದು, ಇಲ್ಲ ಸರ್ ಅವ್ರಿಗೆ ಡೀಡ್ ಐತೆ ಎಂಬುದು ತಮ್ಮ ಸೋರ್ಸ್ಗೆ ತಮ್ಮನೇ ತಿಂಗಳ ತಿಂಗಳ ಆದಾಯ ಪಡಿತಾ ಇದಾರಲ್ಲ. ಮೊನ್ನೆ ಎಸ್ ಪಿ ಆರ್ ಆಗ್ಬೋದು, ತಾಲೂಕು ಆಡಳಿತದಲ್ಲಿ ಸಿ ಪಿ ಆಗ್ಬೋದು, ಡಿ ಎಸ್, ತಮ್ಮ ಸೋರ್ಸು ತಮ್ಮ ಆದಾಯಕ್ಕಾಗಿ ನಮಗೆ ಸುಳ್ಳು ಹೇಳಂತ ಕೆಲಸ ಮಾಡಿ ಅವ್ರಿಗೆ ಹೇಳ್ತಾರೆ ಡಿ ಡಿ ಇಲ್ಲ ಅಂದ್ರೆ ಸರ್ ಅವ್ರು ಡಿ ಡಿ ಇಲ್ಲ ಸರ್ ಅಂತ ನಮಗೆ ಸುಳ್ಳು ಹೇಳಂತ ಕೆಲಸ ಇವತ್ತು మన ಜಿಲ್ಲಾ ಅಧಿಕಾರಿ ಎಸ್ ಪಿ ಮಾಡೋದ್ರಿಂದ ಇದು ತಪ್ಪು. ಒಬ್ಬ ಅಧಿಕಾರಿಯಾಗಿ ಈ ರೀತಿ ಮಾಡಬಾರ್ದು. ತಾವು ಕಾನೂನು ಚೌಕಟ್ಟಿನ ಕಾನೂನು ಪಾಲನೆ ಮಾಡೋರು ಇವತ್ತು ಕಾನೂನು ಉಲ್ಲಂಘನೆ ಮಾಡಿ ಇವತ್ತು ಅಕ್ರಮ ಇಸ್ಪೋಟು ಓಶ ಆಡಿಸ್ತಾರಂದ್ರೆ ಇವತ್ತು ಯಾವ ಜಿಲ್ಲೆದ ಈ ಜಿಲ್ಲೆದ ಎಸ್ ಪಿ ಅಂತ ಯಾವ ರೀತಿ ನಂಬಬೇಕು? ಬಡವರು ಸಾಮಾನ್ಯ ಜನರು ಅಂಬೋದು ಇವತ್ತು ಭಯ ಪಟ್ಟು ಹೋಗ್ಬಿಟ್ರು. ಇಲ್ಲಿ ಇರೋಂಥ ಒಬ್ಬ ಅಧಿಕಾರಿಗಳು ಸರಿಯಾದ ಆಡಳಿತ ಮಾಡ್ತಿಲ್ಲ, ಸರಿಯಾದ ಕ್ರಮ ತಗಂತಿಲ್ಲ. ನೋಡ್ರಿ, ಕುಷ್ಟಗಿಯ ಕೊಲೆ, ಗಂಗಾವತಿಯಲ್ಲಿ ಕೊಲೆ, ಎಷ್ಟು ಕೊಲೆ ಅದು ಇವತ್ತು ಈ ಜಿಲ್ಲೆಯಲ್ಲಿ ಎಷ್ಟು ಜಗಳ ಆಗ್ತಾ ಇದೆ, ಘಟನೆ ಆಗ್ತಿದೆ, ಕೆಟ್ಟ ಕೆಟ್ಟ ಘಟನೆ. ನೋಡ್ರಿ, ಚಾಕ್ಲೇಟ್ ತಂಬಾಕು ಮಾರಂತ ಕೆಲಸ ಹಳ್ಳಿಯಲ್ಲಿ ಮಾರ್ತಾ ಇದ್ದಾರೆ. ಇವತ್ತೇನಾಗೈತೆ ಅಂದ್ರೆ ಮಾನ್ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿ ತಮ್ದೊಂದು ಬಾರ್ ಐತ್ರಿ. ಆ ಬಾ ಎಲ್ಲಾ ಬಾರ್ ಅಧಿಕಾರಿಗಳು ಒತ್ತಾಯ ಮಾಡಿ, ಅಬಕಾರಿ ಅಧಿಕಾರಿಗಳು ಒತ್ತಾಯ ಮಾಡಿ ಯಾವ ಬ್ರಾಂಡಿ ಶಾಪ್ನಲ್ಲಿ ಯಾವ ಔಷಧಿ ಎಣ್ಣೆ ತಗೊಂಬಂಗಿಲ್ಲ. ಈ ವಿಶೇಷ ನಮ್ಮ ಬಾರ್ನೊಳಗನೆ ಎಣ್ಣೆ ಎಲ್ಲ ಹಳ್ಳಿಯಲ್ಲಿ ಮಾರ್ಬೇಕಂತ ಅಧಿಕಾರಿ ಅಬಕಾರಿ ಅಧಿಕಾರಿ ಒತ್ತಡ ಹಾಕಿ ತಮ್ಮ ಬಾರ್ನಲ್ಲಿ ಇರೋ ಶಾಪ್ನಲ್ಲಿ ಇರೋಂಥ ಎಣ್ಣೆ ಪ್ರತಿ ಹಳ್ಳಿಯಲ್ಲಿ ಮಾರಂತ ಕೆಲಸ ಇವತ್ತು ಅಕ್ರಮವಾಗಿ ನಮ್ಮ ತಾಲೂಕಿನಲ್ಲಿ ನಡೀತಿದೆ.
ಎಲ್ಲಿದೆ ಸರ್ ಸಚಿವರು ಬಾರ್? ಯಾವ ಊರು?
ಕಾಟಿಗೆಲ್ಲ ಐತೆ ಸರ್.
ಏನಂತ ಹೆಸರು ಸರ್?
ಹಾ?
ಹೆಸರು ಏನು ಸರ್?
ಶಶಿಕಿರಣ ಐತಿ.
ಕಾಟಿಗೆಲ್ಲಿ ಇರೋದ್ರಿಂದ ಅವ್ರ ಬಾರ್ ಇವತ್ತು ತಮ್ಮ ಬಾರ್ ಇಡೀ ಎಂಟರ್ ಕ್ಷೇತ್ರಕ್ಕೆ ಕೊಡಂತ ಕೆಲಸ ಮಾಡಿ. ಪಾಪ ಉಳಿದಂತ ಬಾರ್ ಮಾಡಿದಂತ ಪರಿಸ್ಥಿತಿ ಏನ್ ನೋಡ್ರಿ. ಪಾಪ ಅವ್ರ ಲೈಸೆನ್ಸ್ ತಗೊಂತಾರ, ವರ್ಷ ವರ್ಷ ಲೈಸೆನ್ಸ್ ದುಡ್ಡು ತುಂಬ್ತಿದ್ರೆ ಅವ್ರ ಪರಿಸ್ಥಿತಿ ಇವತ್ತು ಬಾರ್ನ ಕಂಪ್ಯೂಟರ್ ಬೀದಿ ಬೀಳೋ ಪರಿಸ್ಥಿತಿ ಬರುತ್ತೆ. ಯಾಕಂದ್ರೆ ಅವ್ರ ಬಾರ್ಲಿಂದ ಎಲ್ಲರೂ ಬಾರ್ ಅಂತ ಇಡೀ ಎಂಟರ್ ಕ್ಷೇತ್ರ. ಅದಕ್ಕಾಗಿ ನಾನು ಜಿಲ್ಲಾ ಎಸ್ ಪಿ ವಿನಂತಿ ಮಾಡ್ತಾ, ಒಬ್ಬ ಅಧಿಕಾರಿಯಾಗಿ, ಆಡಳಿತ ಅಧಿಕಾರಿಯಾಗಿ ತಾವು ಏನಂತ ಹೇಳ್ತಿರ, ಇನ್ನು ಹೇಳಿದ್ರಲ್ಲ ಬಾಬಾ ಸಾಹೇಬ್ರನ್ನು ಕಾನೂನು ಚೌಕಟ್ಟಿನ ನ್ಯಾಯ ಕೊಡಿಸ್ಬೇಕಂತೇಳಿ, ಅದ್ರಂಗೆ ಅಲ್ಲಿ ಬಾರ್ ಮಾಲೀಕರಿಗೆ ಕೂಡ ಕಾನೂನು ಕಾನೂನು ಚೌಕಟ್ಟು ನ್ಯಾಯ ಕೊಡಿಸುವಂತ ಕೆಲಸ ಎಸ್ ಪಿ ಮಾಡಬೇಕು, ಅಧಿಕಾರಿಗಳು ಮಾಡ್ಬೇಕಂತ ಅವರಲ್ಲಿ ವಿನಂತಿ ಮಾಡ್ತೇನೆ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.